ಮಾಡ್ತಾ ಇದ್ದೀವಿ. ಮತ್ತು ಯಾರೇ ಇಂಟರ್ನ್ಯಾಷನಲ್ ಪ್ಯಾಸೆಂಜರ್ಸ್ ಬಂದು ನಮ್ಮಲ್ಲಿ ಪಾಸಿಟಿವ್ ಏನಾದರೆ ಕಂಡು ಬಂದರೆ, ಇಂಟರ್ನ್ಯಾಷನಲ್ ಟ್ರಾವೆಲ್ ಹಿಸ್ಟ್ರಿ ಇದ್ದು ಅಥವಾ ಹೊರ ದೇಶದಿಂದ ಬಂದಿರತಕ್ಕಂಥವ್ರಿಗೂ ಪಾಸಿಟಿವ್ ಬಂದರೆ ಅದನ್ನು ಕಡ್ಡಾಯವಾಗಿ ಜಿನೋಮ್ ಸೀಕ್ವೆನ್ಸಿಂಗ್ಗೆ ನಮ್ಮ ಹಂತದಲ್ಲಿ ನಾವು ಕಳಿಸೋಕ್ಕೆ ಶುರು ಮಾಡಿದ್ವಿ ಈಗಾಗಲೇ. ಈವರೆಗೂ ಆ ಪಾಸಿಟಿವ್ಸ್ ಬಂದಿಲ್ಲ, ಬಟ್ ಮುಂಬರುವ ದಿನಗಳಲ್ಲಿ ಏನಾದರೆ ಬಂದರೆ ಖಂಡಿತವಾಗಿ ಅದನ್ನು ನಮ್ಮ ಜಿನೋಮ್ ಸೀಕ್ವೆನ್ಸಿಗೆ ಕಳಿಸ್ತಾ ಇದ್ವಿ. ಇದರ ಜೊತೆಗೆ ಎಲ್ಲೆಲ್ಲಿ ಕ್ಲಸ್ಟರ್ಸ್ ಆಗಿದೆ, ಇದು ಆಗಿದೆ ಅಂಥ ಸಂದರ್ಭದಲ್ಲಿ ನಾವು ಆ ಒಂದು ಸ್ಯಾಂಪಲ್ಸನ್ನು ಕೂಡ ಕಲೆಕ್ಟ್ ಮಾಡಿ ಜಿನೋಮ್ ಸೀಕ್ವೆನ್ಸಿಂಗ್ಗೆ, ಟೆಸ್ಟಿಂಗ್ಗೆ ಕಳಿಸ್ತಾ ಇದ್ದೀವಿ. ಎಲ್ಲಿ ಎಲ್ಲಿ ರೀಇನ್ಫೆಕ್ಷನ್ ಕೇಸಸ್ ಇದೆ ಅಥವಾ ಡೆತ್ ಕೂಡ ಆಗಿದೆ ಇನ್ಫ್ಲುಯೆನ್ಸಾಯಿಂದ, ಸಾರಿಯಿಂದ, ಅಂಥ ಪ್ರಕರಣದಲ್ಲಿ ಕೂಡ ಕೋವಿಡ್ ಟೆಸ್ಟಿಂಗ್ ಮಾಡ್ತಾ ಇದ್ದೀವಿ. ಯಾಕಂದರೆ ಕೋವಿಡಿಂದ ಆ ಒಂದು ಸಾವಾಗಿರ್ಬೋದಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ. ಸೊ ಇದನ್ನು ನಮ್ಮ ಡಿಸ್ಟ್ರಿಕ್ಟ್ ಸರ್ವೇಲೆನ್ಸ್ ಆಫೀಸರ್ಸ್ಗೆ ಎಲ್ಲರಿಗೂ ಮಾಹಿತಿ ಕಡ್ಡಾಯವಾಗಿ ನೀಡಿ ಅಂತ ಹೇಳಿ, ಮತ್ತು ಇದ್ರ ಜೊತೆಗೆ ಮಾಕ್ ಡ್ರಿಲ್, ನಮ್ಮ ಆಸ್ಪತ್ರೆಗಳಲ್ಲೆಲ್ಲ ಮಾಕ್ ಡ್ರಿಲ್ಲನ್ನು ಕೂಡ ಮಾಡಬೇಕು ಅಂತ ಸೂಚನೆ ನೀಡಿದ್ವಿ. ಇದರ ಜೊತೆ ಜೊತೆಗೆ ಒಂದು ಅಡ್ವೈಸರಿಯನ್ನು ಕೂಡ ಸಾರ್ವಜನಿಕರಿಗೆ ಈಗಾಗಲೇ ಬಿಡುಗಡೆ ಮಾಡಿದ್ವಿ. ಇದರಲ್ಲಿ ವಿಶೇಷವಾಗಿ ಯಾರು ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, 60 ವಯಸ್ಸಿಂದ ಹೆಚ್ಚು ವಯಸ್ಸಿದ್ದವರು ಇದ್ದಾರೆ, ಆ್ಯಂಡ್ ಕೋಮಾರ್ಬಿಡಿಟೀಸ್ ಇರ್ತಕ್ಕಂಥವ್ರು, ಪೇಷಂಟ್ಸು, ಟ್ರೀಟ್ಮೆಂಟ್ ಮೇಲೆ ಇರೋರು, ಇಮ್ಯುನೋ ಕಾಂಪ್ರೈಸ್ಡ್ ಇರೋರು, ಅಂತ ಇವರು ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ Mask ಹಾಕುವಂಥದ್ದು ಸೂಕ್ತ ಅಂತ ಹೇಳಿ ಒಂದು ಅಡ್ವೈಸರಿಯನ್ನು ನಾವು ಬಿಡುಗಡೆ ಮಾಡಿದ್ವಿ. ಮತ್ತು ಯಾರಿಗೆ ಫೀವರು, ಕಾಫು ಇಂಥ ಪದೇ ಪದೇ ಬರ್ತಕ್ಕಂಥ ಇಲ್ನೆಸ್ ಯಾವುದಿದೆ, ಅಸ್ತಮಾ ಇರ್ತಕ್ಕಂಥ ಅವರು ಕೂಡ ಕೂಡಲೇ ಈ ಒಂದು ಸಂದರ್ಭದಲ್ಲಿ ಏನಾದರೆ ಫ್ರೆಶ್ ಇನ್ಫೆಕ್ಷನ್ ಇದ್ದರೆ ಮನೆಯಲ್ಲೇ ಟ್ರೀಟ್ ಮಾಡದೆ ಬದಲು ನಮ್ಮ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಳ್ಳೋದು ಉಚಿತ ಅಂತ ಹೇಳಿ ಅದರ ಬಗ್ಗೆ ಕೂಡ ಅಡ್ವೈಸ್ ಕೊಟ್ಟಿದ್ವಿ. ಮತ್ತು ಅವರು ಕೂಡ ಫೇಸ್ Mask ಸಾಮಾನ್ಯವಾಗಿ ಪಬ್ಲಿಕ್ ಪ್ಲೇಸಲ್ಲಿ ಹೋದಾಗ ಅಥವಾ ಈ ಕ್ರೌಡೆಡ್ ಪ್ಲೇಸಸಲ್ಲಿ ಹೋದಾಗ, ಎಲ್ಲಿ ಹೆಚ್ಚು ಜನಸಾಂದ್ರತೆ ಇದೆ ಅಂಥ ಸಂದರ್ಭದಲ್ಲಿ ಹೊರಗೆ ಹೋದಾಗ ಅವರು ಇದನ್ನು ಹಾಕ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ. ವಿಶೇಷವಾಗಿ ಮುಂಬರುವ ನ್ಯೂ ಇಯರ್, ಕ್ರಿಸ್ಮಸ್ ಸಂದರ್ಭದಲ್ಲಿ ಸಾಕಷ್ಟು ಜನರ ಓಡಾಟ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಕೂಡ Mask ಹಾಕುವಂಥದ್ದು ಸೂಕ್ತ. ಇಂಥ ಕ್ಯಾಟಗರೀಸಲ್ಲಿ ಇರ್ತಕ್ಕಂಥವ್ರು ಹಾಕ್ಕೋಬೇಕು ಅಂತ ಹೇಳಿ ಒಂದು ಅಡ್ವೈಸರಿಯನ್ನು ಈಗಾಗಲೇ.